ನಮಸ್ತೆ ವೀಕ್ಷಕರೇ, ಸುಭದ್ರಕೋಟೆ ವಾಹಿನಿಗೆ ಎಲ್ರಿಗೂ ಸ್ವಾಗತ. ಕರ್ನಾಟಕ ವಿದ್ಯುತ್ ಪ್ರಸರಣ ನಿಗಮ ನೌಕರರ ಇಪ್ಪತ್ತೆರಡನೇ ತ್ರೈವಾರ್ಷಿಕ ಮಹಾ ಅಧಿವೇಶನದ ಅಂಗವಾಗಿ ದಿನಾಂಕ ಇಪ್ಪತ್ತೆರಡು ಐದು ಎರಡು ಸಾವಿರದ ಇಪ್ಪತ್ನಾಲ್ಕು ಬುಧವಾರರಂದು ನಡೆಯಲಿರುವ ಪ್ರಾಥಮಿಕ ಪ್ರತಿನಿಧಿಗಳ ಆಯ್ಕೆ ಚುನಾವಣೆಗಾಗಿ ಈ ಕೆಳಗಿನ ನಾವುಗಳು ಸ್ಪರ್ಧಿಸುತ್ತಿದ್ದೇವೆ. ಕಾರಣ ನಿಮ್ಮ ಅಮೂಲ್ಯವಾದ ಮತವನ್ನು ಹಾಕಿ ಹಾಗೂ ಹಾಕಿಸಿ ನಿಮ್ಮ ಸೇವೆ ಮಾಡುವ ಸೌಭಾಗ್ಯವನ್ನು ಕಲ್ಪಿಸಿಕೊಡಬೇಕೆಂದು ಮತಯಾಚನೆ ಮಾಡುತ್ತಿದ್ದೇವೆ. ನಮ್ಮ ಕ್ರಮ ಸಂಖ್ಯೆ ಈ ಕೆಳಗಿನಂತಿವೆ. ಕ್ರಮ ಸಂಖ್ಯೆ ಒಂದು ಉಮೇಶ್ ಎಸ್ ಹಕಾರಿ, ಹಿರಿಯ ಸಹಾಯಕರು. ಕ್ರಮ ಸಂಖ್ಯೆ ಐದು ಮನೋಹರ್, ಮೆಕ್ಯಾನಿಕ್ ದರ್ಜೆ ಎರಡು. ಕ್ರಮ ಸಂಖ್ಯೆ ಆರು ಮೌಲಾಸಾಬ್, ಹಿರಿಯ ಅಭಿಯಂತಕರು. ಕ್ರಮ ಸಂಖ್ಯೆ ಒಂಬತ್ತು ಸುರೇಶ್ ಆರ್, ಆಪರೇಟರ್. ಕ್ರಮ ಸಂಖ್ಯೆ ಹತ್ತು ಸೋಮಶೇಖರ್ ಎಚ್, ಸಹಾಯಕ ಲೆಕ್ಕಾಧಿಕಾರಿ. ಈ ತಂಡಕ್ಕೆ ನಿಮ್ಮ ಅತ್ಯಮೂಲ್ಯವಾದ ಮತವನ್ನು ಹಾಕಿ ಮತ್ತು ಹಾಕಿಸುವುದರ ಮೂಲಕ ಮತ್ತಷ್ಟು ನೌಕರರ ಅಭಿವೃದ್ಧಿಗೆ ಮುನ್ನಡಿ ಬರೆಯಬೇಕಾಗಿ ಈ ಮೂಲಕ ತಮ್ಮಲ್ಲಿ ಕೇಳಿಕೊಳ್ಳುತ್ತೇವೆ.
ವಿದ್ಯುತ್ ಪ್ರಸರಣ ನಿಗಮ ನಿಯಮಿತ ನೌಕರರ ಸಂಘ ಸಿಕ್ಸ್ ಒನ್ ನೈನ್ ಒಂದು ಚುನಾವಣೆ, ಸ್ಥಳೀಯ ಸಮಿತಿಯ ಒಂದು ಪದಾಧಿಕಾರಿಗಳ ಒಂದು ಚುನಾವಣೆ ಇದೇ ತಿಂಗಳ ಇಪ್ಪತ್ತೆರಡು ಇಪ್ಪತ್ತೆರಡರಂದು ಬುಧವಾರ ದಿವಸ ಚುನಾವಣೆ ಆಗಲಿದ್ದು, ಈ ಒಂದು ಚುನಾವಣೆಯಲ್ಲಿ ಮುಂಡರಾಬಾದ್ನಲ್ಲಿ ಮ- ಮೊತ್ತ ಒಂದು ಎರಡು ನೂರ ಮೂವತ್ತು ಜನ ಅಭ್ಯರ್ಥಿಗಳಿದ್ದು, ಅದಕ್ಕೆ ಐವತ್ತರಂತೆ ಒಂದು ಪ್ರತಿನಿಧಿಗಳ ಆಯ್ಕೆಯ ಪ್ರಕ್ರಿಯೆ. ಅದರಲ್ಲಿ ಈಗಾಗಲೇ ನಾವು ಹತ್ತು ಮಂದಿ ಈ ಒಂದು ಚುನಾವಣೆಯಲ್ಲಿ ನಿಂತುಕೊಂಡಿದ್ದೇವೆ. ಈ ಒಂದು ಹತ್ತು ಮಂದಿ ಹತ್ತು ಮಂದಿ ಚುನಾವಣೆಯಲ್ಲಿ ನಮ್ಮ ತಂಡದಿಂದ ನಾವು ಐದು ಜನವನ್ನು ನಾವು ಈಗಾಗಲೇ ನಿಂದಿರಿಸಿದ್ದೇವೆ. ಆ ಐದು ಮಂದಿಯಲ್ಲಿ ಮೊದಲನೇದಾಗಿ ನಮ್ಮ ಒಂದನೇ ನಂಬರ್ನಲ್ಲಿ ಉಮಾಶ್ ಉಮೇಶ್ ಅಕಾರಿ ಅವರು ನಾವು- ಅವರು ನಿಂತ್ಕೊಂಡಿರ್ತಾರೆ. ಈಗಾಗಲೇ ಅವರು ಹಿರಿಯ ಸಹಾಯಕರಾಗಿ ಒಂದು ಟಿ ಎಲ್ ನಲ್ಲಿ ಅವರು ಕೆಲಸ ನಿರ್ವಹಿಸ್ತಾ ಇದ್ದು, ಅನೇಕರ ಒಂದು ಕುಂದುಕೊರತೆಗಳಿಗೆ ಮತ್ತೆಲ್ಲ ಒಂದು ಯಾವುದೇ ಒಂದು ಪ್ರಮೋಷನ್ ವಿಷಯವಾಗಲಿ, ಅದೇ ಒಂದು ಮತ್ತು ಯಾವುದೇ ಒಂದು ಮೆಡಿಕಲ್ ವಿಷಯದಲ್ಲಿ ಆಗಲಿ, ಅವರೆಲ್ಲರೂ ಮುತುವರ್ಜಿ ವಹಿಸಿಕೊಂಡು ಎಂಪ್ಲಾಯೀಸ್ನ ಒಂದು ಅನೇಕ ಕೆಲಸಗಳನ್ನು ಮಾಡಿಕೊಟ್ಟಿದ್ದಾರೆ. ಆದ್ದರಿಂದ ನಾವು ಟಿ ಎಲ್ ಎಸ್ ನಲ್ಲಿ ಅವ್ರನ್ನ ನಾವು ಅವ್ರನ್ನ ನಾವು ಚುನಾಯಿತರಾಗಿ ಅವ್ರನ್ನ ನಿಲ್ಲಿಸಿಕೊಂಡಿದ್ದೇವೆ. ಮತ್ತು ಅದೇ ರೀತಿಯಾಗಿ ನಮ್ಮ ಉಪವಿಭಾಗದಿಂದ ನಾನು ಮನೋಹರ್ ನಿಂತ್ಕೊಂಡಿದ್ದೇನೆ. ನಾನು ಈಗಾಗಲೇ ಕಳೆದ ಬಾರಿ ಮೂರು ವರ್ಷದ ಒಂದು ಅವಧಿಯಲ್ಲಿ ಒಂದು ಸಿ ಸಿ ಆಗಿ ನಾನು ಸೆಂಟ್ರಲ್ ಕಮಿಟಿ ಮೆಂಬರ್ ಆಗಿ ಈಗಾಗಲೇ ಅನೇಕ ಕೆಲಸ ಕಾರ್ಯದಲ್ಲಿ ನಮ್ಮ ಒಂದು ಉಪವಿಭಾಗದಲ್ಲಿ ಯಾವುದೇ ಒಂದು ಕುಂದುಕೊರತೆಗಳ ಕೆಲಸಗಳಿದ್ದರೆ ಮತ್ತು ಎಂಪ್ಲಾಯೀಸ್ಗಳ ಯಾವುದೇ ಒಂದು ಸಮಸ್ಯೆಗಳಿದ್ದಲ್ಲಿ ನಾನು ಸ್ಪಂದಿಸಿ, ಅವರ ಫೋನ್ ಮುಖಾಂತರವಾಗಲಿ ಆಗಲಿ ನೇರವಾಗಿ ಅವರಿಗೆ ಸಂಧಿಸಿ, ಮತ್ತು ಅದೇ ರೀತಿಯಾಗಿ ನಮ್ಮ ಕಾಲೋನಿಯಲ್ಲಿ ಡ್ರೈನೇಜ್ಗಳು ಮತ್ತು ಆಮೇಲೆ ನೀರಿನ ಸಮಸ್ಯೆ, ಆಮೇಲೆ ಅಲ್ಲ ಸ್ಟ್ರೀಟ್ ಲೈಟ್ಗಳ ಸಮಸ್ಯೆ, ಇವೆಲ್ಲ ಅನೇಕ ಸಮಸ್ಯೆಗಳನ್ನು ನಾನು ಸ್ಪಂದಿಸಿದ್ದೇನೆ, ಅನೇಕ ಕೆಲಸಗಳನ್ನು ಮಾಡಿಕೊಟ್ಟಿದ್ದೇನೆ. ಈಗಾಗಲೇ ಎಂಪ್ಲಾಯೀಸ್ ನಾನು ಅನೇಕ ಸಾರಿ ಗುರುತಿಸಿ ಕಳೆದ ಬಾರಿ ಸಹ ನಾನು ಚುನಾವಣೆಯಲ್ಲಿ ಬಹುಮತವನ್ನು ಆರಿಸಿ ತಂದಿದ್ದಾರೆ. ಆ ಒಂದು ನಿಟ್ಟಿನಲ್ಲಿ ಈ ವರ್ಷವೂ ಸಹ ನಾವು ಈ ಒಂದು ಚುನಾವಣೆಯಲ್ಲಿ ನಿಂತ್ಕೊಂಡಿದ್ದೇನೆ. ಅದೇ ರೀತಿಯಾಗಿ ನಮ್ಮ ಮೌಲಾ ಸಾಬ್ ಅವರು ಸಹ ಆರನೇ ನಂಬರ್ನಲ್ಲಿ ಅವರು ಸ್ಪರ್ಧಿಸಿ, ಅವರು ಸಹ ಇವತ್ತು ಸೆಕ್ಷನ್ ನಂಬರ್ ಟೂ ನಲ್ಲಿ ಕೆಲಸ ಮಾಡಿ ಎಲ್ಲ ಎಂಪ್ಲಾಯೀಸ್ನ ಒಂದು ಅನೇಕ ವಿಷಯಗಳಲ್ಲಿ ಮತ್ತು ಯಾವುದೇ ಒಂದು ಲೈನ್ ಫಾಲ್ಟ್ಗಳಲ್ಲಿ ಮತ್ತು ಇನ್ನು ಅನೇಕ ಒಂದು ಮೇಂಟೆನೆನ್ಸ್ ಕೆಲಸದಲ್ಲಿ ಅವರು ಹೆಚ್ಚಾಗಿ ಮುತುವರ್ಜಿ ವಹಿಸಿ ಮತ್ತು ಎಂಪ್ಲಾಯೀಸ್ನ ಕಾಲೇಜು ಸಹ ಅವರು ಪ್ರ- ಒಂದು ಪ್ರಾಥಮಿಕ ಸಮಿತಿ ಅಧ್ಯಕ್ಷರು ಸಹ ಇದ್ದಾರೆ. ಆ ಒಂದು ನಿಟ್ಟಿನಲ್ಲಿ ಎಂಪ್ಲಾಯೀಸ್ನ ಒಂದು ಕಷ್ಟ ಸುಖಗಳಲ್ಲಿ ಅವರು ಸಹ ಭಾಗಿಯಾಗಿದ್ದಾರೆ. ಅದೇ ರೀತಿಯಾಗಿ ನಮ್ಮ ಸುರೇಶ್ ಅವರು ಅವರು ಟಿ ಎಲ್ ಎಂ ಸೆಕ್ಷನ್ ಅಲ್ಲಿ ಕ- ಕಳೆದ ಬಾರಿ ಕೆಲಸ ಮಾಡ್ತಾ ಇದ್ರು. ಅಲ್ಲಿಂದ ಪ್ರಮೋಷನ್ ಆಗಿ ಈಗ ಟಿ ಸಿ ಎಸ್ ಟಿಗೆ ಹೋಗಿದ್ದಾರೆ. ಈಗ ಅನೇಕರ ಒಂದು ಅವರು ಎಸ್ ಸಿ ಎಸ್ ಟಿಯಲ್ಲಿ ಸಹ ಸಿ ಸಿ ಆಗಿ ಅವರು ಕೆಲಸ ಮಾಡ್ತಾ ಇದ್ದಾರೆ. ಇವತ್ತು ಎಂಪ್ಲಾಯೀಸ್ ನ ಒಂದು ಕುಂದುಕೊರತೆಗೆ ಅವರು ಸಹ ಹೆಚ್ಚಾಗಿ ಒತ್ತು ಕೊಟ್ಟು ಕೆಲಸಗಳನ್ನು ಮಾಡ್ತಾ ಇದ್ದಾರೆ ಅಂತೇಳಿ ಅವ್ರನ್ನು ಸಹ ನಾವು ಈ ನಮ್ಮ ಪೆನಲ್ ನಾವು ನಿಲ್ಸ್ಕೊಂಡಿದೀವಿ. ಅದೇ ರೀತಿಯಾಗಿ ಸೋಮಶೇಖರ್ ಸರ್ ಅವರು ಅವರು ಎ ಒ ಆಗಿ ಟಿ ಬಿ ಎಚ್ ಎಸ್ ನಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಅವ್ರು ಇವತ್ತು ನಿಜವಾಗ್ಲೂ ಹೇಳ್ಬೇಕಂದ್ರೆ ಅಲ್ಲಿ ಎಂಪ್ಲಾಯೀಸ್ ನ ಅನೇಕ ಒಂದು ಕೆಲಸಗಳಲ್ಲಿ ಒಂದು ಲೆಕ್ಚರ್ ಕೆಲಸವನ್ನು ಮಾಡ್ತಾ ಇದ್ದಾರೆ. ಎಂಪ್ಲಾಯೀಸ್ ನ ಒಂದು ಕುಂದು ಕೊರತೆ ಅವ್ರಿಗೆ ಗೊತ್ತಿದೆ. ಆ ಒಂದು ನಿಟ್ಟಿನಲ್ಲಿ ಆ ಟಿ ಬಿ ಎಚ್ ಎಸ್ ನವರೆಲ್ಲ ಕೇಳ್ಕೊಂಡಾಗ ಅವರೆಲ್ಲರೂ ಒಮ್ಮತದಿಂದ ಅವರೆಲ್ಲರೂ ಇಲ್ಲ ಸರ್, ನಾವು ಒಬ್ಬರನ್ನೇ ನಾವು ನಾವು ಯಾವತ್ತಿಗೂ ನಿಲ್ಸೋದು, ನಾವು ಅಪೋಸಿಟ್ ನಿಲ್ಸಲ್ಲ ಅಂತೇಳಿ ಅಲ್ಲಿರುವಂತ ಒಂದು ಮೂವತ್ತೊಂದು ಆ, ಒಂದು ಮೂವತ್ನಾಲ್ಕು ಜನಕ್ಕೆ ಅವ್ರು ಒಬ್ಬರನ್ನೇ ಚುನಾವಣೆ ನಮ್ಮ ಒಂದು ತಂಡಕ್ಕೆ ಅವ್ರು ನಮ್ಗೆ ಕೊಟ್ಟಿದ್ದಾರೆ. ಅವ್ರ ಅಪೋಸಿಷನ್ ಅಲ್ಲಿ ಯಾರು ಇಲ್ಲ. ಈ ಒಂದು ನಿಟ್ಟಿನಲ್ಲಿ ನಮ್ಮ ತಂಡ ಒಳ್ಳೆಯ ಒಂದು ಉತ್ತಮವಾದ ಕೆಲಸ ಮಾಡ್ಲಿಕ್ಕೆ, ಎಂಪ್ಲಾಯ್ಸ್ ಮುಂದಿನ ದಿನಗಳ ಕೆಲಸ ಮಾಡ್ಲಿಕ್ಕೆ ಒಂದು ಅವಕಾಶ ಇದೆ. ಆ ಒಂದು ನಿಟ್ಟಿನಲ್ಲಿ ಇವತ್ತೇನು ನಾವು ನಿಂತ್ಕೊಂಡಿದ್ದ ಈ ಟೀಮಿಗೆ ನಾವು ನೀವು ಒಂದು ಒಂದು ಉತ್ತಮವಾದ ಒಂದು ಅಮೂಲ್ಯವಾದ ಮತಗಳನ್ನು ಹಾಕಿದಾಗ ಮುಂದಿನ ದಿನಗಳಲ್ಲಿ ಸೆಂಟ್ರಲ್ ಕಮಿಟಿಯಲ್ಲಿ ಆ, ನಮ್ಮ ಕೃಷ್ಣಮೂರ್ತಿ ಅವರು ಇದ್ದಂತ ಒಂದು ಪೋಸ್ಟ್, ಓ ಎಸ್ ಪೋಸ್ಟ್ ಸಹ ನಮಗೆ ಆ, ದೊರಕುವಂತದ್ದಾಗಿದೆ. ಆ ಒಂದು ಓ ಎಸ್ ಪೋಸ್ಟ್ ಇದ್ರೆ ನನಗೆ ಕೊಪ್ಪಳ, ಆಮೇಲೆ ಗಂಗಾವತಿ, ಕುಷ್ಟಗಿ, ಆ, ಮುನಿರಾಬಾದ್, ಕಾರಟಗಿ ಇವೆಲ್ಲ ನನ್ನ ವ್ಯಾಪ್ತಿಗೆ ಬರುತ್ತೆ. ಕೆಲಸ ಮಾಡ್ಲಿಕ್ಕೆ, ನನಗೆ ಸೇವೆ ಮಾಡ್ಲಿಕ್ಕೆ ಒಂದು ಅವಕಾಶ ಇದೆ. ಆ ಒಂದು ಅವಕಾಶ ತಾವೆಲ್ಲರೂ ಕಲ್ಪಿಸಿ ಕೊಡ್ತೀರಂತ ಹೇಳ್ತಾ ತಮಗೆ ಮತವನ್ನು ಯಾಚಿಸಲಿಕ್ಕೆ ಬಂದಿದ್ದೇವೆ. ತಮ್ಮ ಅಮೂಲ್ಯವಾದ ಮತಗಳನ್ನು ಹಾಕಿ ಬಹುಮತದಿಂದ ನಮ್ಮ ತಂಡಕ್ಕೆ ಆರಿಸಿ ತರಬೇಕೆಂಬುದು ತಮ್ಮಲ್ಲಿ ವಿನಂತಿಸಿಕೊಳ್ತಾ ಇದ್ದೇನೆ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.